ಇಟ್ರು, ಐವತ್ತು ಕೋಟಿಗೆ ಬೇಡಿಕೆ ಇಟ್ರು ಅನ್ನೋದು
ನನಗೆ ಸತ್ಯ ಹಿಂದಿಂದನೂ ಪ್ರೂವ್ ಆಗಿದೆ. ಇದು ಮೊದಲನೇ ಬಾರಿ ಅಲ್ಲ. ಆಪರೇಷನ್ ಕಮಲ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಸೇರಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಕಾಂಗ್ರೆಸ್ಸು ಮತ್ತು ಜನತಾದಳದವ್ರನ್ನ ಆಪರೇಷನ್ ಕಮಲ ಮಾಡತ್ತನ್ನೇ ಕರ್ಕೊಂಡೋಗಿದ್ದು. ಎಷ್ಟು ದುಡ್ಡು ಕೊಟ್ಟರೋ, ಚುನಾವಣೆಗೆ ಎಷ್ಟು ಹಾಕಿದ್ರೋ ನನಗೆ ಅದು ಲೆಕ್ಕ ನನಗೆ ಗೊತ್ತಿಲ್ಲ. ನಾನು ಯಾಕೆ ಅಂದರೆ ಅದರಲ್ಲಿ ಗೊತ್ತಿಲ್ಲದೆ ಇರೋದ್ರಿಂದ. ಬಟ್ ಆದರೆ ಆಪರೇಷನ್ ಕಮಲ ಹಣ ಖರ್ಚು ಮಾಡ್ದಲೇ ಚುನಾವಣೆ ಆಗಿಲ್ಲ, ಹಣ ಖರ್ಚು ಮಾಡ್ದಲೇ ಅವರೆಲ್ಲರೂ ಜೆ ಡಿ ಎಸ್ಸಿಂದ ಬಿ ಜೆ ಪಿ ಇದು ಕಾಂಗ್ರೆಸ್ಸಿಂದ ಹೋಗಿಲ್ಲ. ಯಾರೋ ಒಬ್ಬಿಬ್ರು ಹೋಗಿರ್ಬೋದು, ಒಬ್ಬಿಬ್ರು ತಗೊಂಡಿರ್ಬೋದು. ಆದರೆ ಅದನ್ನೇ ಬಹುಶಃ ಅದರ ಜೊತೆಗೆ ಈ ಸರ್ಕಾರ ರಚನೆ ಆದ ತಕ್ಷಣ ಬಿ ಜೆ ಪಿಯವರು ಮತ್ತು ಜನತಾದಳದವರು ಈ ಸರ್ಕಾರ ಉಳಿಯಲ್ಲ ಅಂತ ಹೇಳಿದ್ರು. ಯಾವ ಕಾರಣದಿಂದ ಹೇಳಿದ್ರು? ಆಪರೇಷನ್ ಕಮಲ ಮಾಡ್ತೀವಿ ಅಂತ ತಾನೇ ಅವ್ರ ಉದ್ದೇಶ. ಕುಮಾರಸ್ವಾಮಿಯವರು ಹತ್ತಾರು ಬಾರಿ ಹೇಳಿದ್ದಾರೆ, ಬಿ ಜೆ ಪಿಯ ಮುಖಂಡರು ಸಹ ಹತ್ತಾರು ಬಾರಿ ಹೇಳಿದ್ದಾರೆ, ಈ ಸರ್ಕಾರನ ಈ ತಿಂಗಳು ತೆಗಿತೀವಿ, ಮುಂದೊಂದು ತಿಂಗಳು ತೆಗಿತೀವಿ, ಆರು ತಿಂಗಳು ತೆಗಿತೀವಿ, ಮೂರು ತಿಂಗಳು ತೆಗಿತೀವಿ ಅಂತ. ಈಗ ಮೊನ್ನೆ ಉಪಚುನಾವಣೆಯಲ್ಲಿ ಭಾಳ ಪ್ರಧಾನವಾಗಿ ಕುಮಾರಸ್ವಾಮಿಯವರು ತಟ್ಟಿ ತಟ್ಟಿ ಹೇಳಿದ್ದಾರೆ, ಈ ಸರ್ಕಾರ ಉಳಿಯಲ್ಲ. ಅದಕ್ಕಿಂತ ಸಾಕ್ಷಿ ಏನು ಬೇಕು ನಿಮಗೆ? ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ಲ. ಅವ್ರು ಎಷ್ಟು ದುಡ್ಡು ಕೊಡ್ತಾರೋ, ಯಾರ್ಯಾರಿಗೆ ಮಾತಾಡಿದಾರೋ ಸೆಕೆಂಡ್ರಿ, ಅದು ಒಂದು ದಿವಸ ಹೊರಗಡೆ ಬರುತ್ತೆ. ಬಟ್ ಆದರೆ ಸತ್ಯ ಅವರ ಬಾಯಿನಲ್ಲೇ ಬಂದಿದೆ.
ಸರ್, ನೂರು ಕೋಟಿ ಆಫರ್ ಅನ್ನೋದು ರಾಜ್ಯ ರಾಜಕಾರಣದಲ್ಲಿ ಹೊಸ ಸಂಚಲನಕ್ಕೆ ಕಾರಣ ಆಗಿದೆ ಸರ್.
ಈಗ ಮೊದಲು ಎಷ್ಟು ಕೊಟ್ಟಿದ್ರು ಗೊತ್ತಿಲ್ಲ, ಈಗ ಅದು ಅಪ್ಗ್ರೇಡ್ ಆಗಿರುತ್ತೆ. ಈಗ ಚುನಾವಣೆಗಳು ಹಿಂದೆ ನಡೆದಂಗೆ ನಡೀತಾ ಇಲ್ವಲ್ಲ, ಅದರಿಂದ ಈಗ ಜಾಸ್ತಿ ಆಫರ್ ಕೊಟ್ಟಿರ್ಬೋದು.
ಸರ್.
ಈಗ ನಿಮ್ ನಿಮ್ ಶಾಸಕರುಗಳು ಅದನ್ನ ಆರೋಪಗಳ ಅಲ್ಗೇಳ್ತಾ ಇದ್ದಾರೆ.
ಅಂದ್ರೆ ಸರ್ ಅಂದ್ರೆ ಅವರು ವಿಪಕ್ಷಗಳು ಹೇಳೋದೇನು ಅಂದ್ರೆ ಸರ್, ಹಗರಣಗಳಿಂದ ಸರ್ಕಾರ ಉರುಳುತ್ತೆ ಅಂತ ಅವ್ರು ಹೇಳ್ತಿರೋದು,
ಹಗರಣದಿಂದ ಯಾರೋ ಸರ್ಕಾರ ಉಳಿತದಾ? ಇವ್ರು ಇವ್ರ ಹಗರಣ ಇತ್ತು, ಉಳಿಸೋದು ಉಳಿತಾ?
ಉರುಳುತ್ತೆ ಅಂತ.
ಟರ್ಮ್ ಮುಗಿಸಿದ್ರಲ್ವಾ? ನಮ್ಮ ಹಗರಣ ಏನೂ ಇಲ್ಲ, ನಾವು ಕೊಟ್ಟಿರೋದು. ಈಗ ಹಗರಣ ಆಗಬೇಕು ಅಂತ ಅಂದರೆ ಏನಾದರೂ ಒಂದು ಪ್ರೂವ್ ಮಾಡಬೇಕಲ್ಲ. ನಮ್ದು ಇಲ್ಲಿವರೆಗೆ ಏನಾದ್ರು ಒಂದು ಪ್ರೂವ್ ಮಾಡಿದ್ದಾರೆ ಯಾವ್ದಾರ? ಈಗ ಮುಖ್ಯಮಂತ್ರಿಗಳ ಬಗ್ಗೆ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಬಗ್ಗೆ ಹೇಳ್ತಾರೆ, ನನ್ನ ಬಗ್ಗೆ ಹೇಳ್ತಾರೆ, ಹಲವಾರು ಮಂತ್ರಿ. ಯಾವ್ದಾರ ಒಂದು ನಿಶ್ ನಿರ್ದಿಷ್ಟವಾದಂಥ ಪ್ರಕರಣವನ್ನು ಮುಂದಿಟ್ಕೊಂಡು ಪ್ರೆಸ್ ಮೀಟ್ ಮಾಡಿದಾರ? ಯಾವ್ದಾರ ಒಂದು ಪ್ರೂವ್ ಮಾಡಿದಾರ?
ಅವರು ನಾಲ್ಕು ಹತ್ತು ಹಲವಾರು ನಾವು ಪ್ರೂವ್ ಮಾಡಿದಾಗ ಬಟ್ ಅವ್ರ ಸರ್ಕಾರ ಹೋಯ್ತಾ? ನಾವು ಪ್ರೂವ್ ಮಾಡಿದಾಗಲೇ ಸರ್ಕಾರ ತೆಗಿಯೋಕ್ಕಾಗಲಿಲ್ಲ. ನೂರ ಹದಿನೆಂಟು ಇಪ್ಪತ್ತೋ ಇದ್ದಾಗಲೇ, ಹನ್ನೆರಡು ಹದಿಮೂರು ಇದ್ದಾಗಲೇ ತೆಗಿಯೋಕ್ಕಾಗಲಿಲ್ಲ. ನೂರ ಮೂವತ್ತಾರು ಜನ ಇತ್ಕೊಂಡು ಅವ್ರು ತೆಗಿಯೋಕ್ಕಾಗತ್ತಾ? ಅವರು ತೆಗಿಯೋಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಆಪರೇಷನ್ ಕಮಲದ ಮೂಲಕ. ಭ್ರಷ್ಟಾಚಾರ ಅಂತಲ್ಲ, ಭ್ರಷ್ಟಾಚಾರ ನಾವು ಮಾಡೋ ಸಂಸ್ಕಾರ ಸಂಸ್ಕೃತಿ ಇಲ್ಲ. ಕಾಂಗ್ರೆಸ್ಗೆ ಜನಪರ ಕಾರ್ಯಕ್ರಮಗಳು ಅಭಿವೃದ್ಧಿ ನಿಟ್ಟಿನಲ್ಲಿ ಹೋಗ್ತವೆ.
ಸರ್, ಸಿ ಎಂ ಅವರು ಇತ್ತೀಚೆಗೆ ಅದನ್ನ ಪುನರ್ ಹೇಳಿದ್ರು ಸರ್, ಐವತ್ತು ಕೋಟಿ ಆಫರ್ನ ಮಾಡ್ತಾ ಇದ್ದಾರೆ ಅಂತ. ನಿನ್ನೆ ಶಾಸಕರು ಕೂಡ ಇದನ್ನ ಪುನರುಚ್ಚಾರ ಮಾಡಿರುವಂಥದ್ದು ಸರ್. ನೂರು ಕೋಟಿ ಆಫರ್, ಐವತ್ತಿತ್ತು ನೂರು,
ನಮ್ಮ ಶಾಸಕರ ಭಾಳಷ್ಟು ಜನನ ಅವರು ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಬಟ್ ಆ ಕಾಂಟ್ಯಾಕ್ಟ್ ಯಾರೂ ಕಳೆದ ಒಂದು ವರ್ಷದಿಂದನೂ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ನಮ್ಮ ಶಾಸಕರು ಅವ್ರಿಗೆ ಮನ್ನಣೆ ಕೊಡ್ತಾ ಇಲ್ಲ, ಇದು ಪ್ರಾಬ್ಲಮ್.
ಸರ್, ಈಗ ಗಣಿಗ ಗಣಿಗ ರವಿ ಅವರು ಇಬ್ಬರ ಹೆಸರು ಹೇಳಿದ್ರು ಸರ್, ಸರಿನಾ? ಆದ್ರೆ ಅವರಿಬ್ರು ಇವತ್ತು ನಾನು ಆ ತರದ ಆಫರ್ ಬಂದಿಲ್ಲ ಅಂತ ಅಲ್ಗೇಳ್ತಾ ಇದಾರೆ. ಏನೋ ಅವ್ರಿಗೇನಾದ್ರೂ ಭಯನಾ ಅಥವಾ ಏನಕ್ಕೆ ಅಂತ?
ಗೊತ್ತಿಲ್ಲ, ಯಾರಿಗೂ ಭಯ ಏನಿಲ್ಲ. ಆದರೆ ನಾನು ಇಂಥವ್ರನ್ನೇ ಭೇಟಿ ಮಾಡವ್ರೆ, ಇಂಥವ್ರನ್ನ ಇಷ್ಟು ಆಮಿಷ ಒಡ್ಡವ್ರೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಹೋಗಲ್ಲ.
ಬಟ್ ನೂರು ಕೋಟಿ
ಬಟ್ ಆದರೆ ನಮ್ಮ ಶಾಸಕರನ್ನ ಕಾಂಟ್ಯಾಕ್ಟ್ ಮಾಡಿರೋ ಸತ್ಯ, ನಮ್ಮ ಶಾಸಕರನ್ನ ಹಣದ ಆಶೆ ತೋರಿಸಿ ಪ್ರಯತ್ನ ಮಾಡ್ತಿರೋ ಸತ್ಯ. ನಮ್ಮ ಶಾಸಕರು ಯಾರು ಆ ಇದಕ್ಕೆ
ಸರ್ ಇವತ್ತು
ಸರ್ ಅಲ್ಲ, ಅಲ್ಲ,
ಒಪ್ತಾ ಇಲ್ಲ.
ಸರ್ ಪ್ರಹ್ಲಾದ್ ಜೋಶಿ ಪ್ರಹ್ಲಾದ್
ನೂರು ನೂರು ಕೋಟಿನ ಸರ್, ನೂರು ಕೋಟಿ ಸತ್ಯನಾ ಸರ್ ಆಫರ್ ಕೊಟ್ಟಿರುವಂಥದ್ದು?
ಅದೇ ನಾನು ನಿಖರವಾಗಿ ಅಮೌಂಟ್ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಬಟ್ ಇವೆಲ್ಲ ನಡೀತಾ ಇರ್ತಕ್ಕಂಥ ಸತ್ಯ.
ಸರ್, ಆಡಿಯೋ ವಿಡಿಯೋ ಯಾವಾಗ ಬಿಡುಗಡೆ ಮಾಡ್ತೀರಾ ಸರ್?
ಸರ್ ಪ್ರಹ್ಲಾದ್ ಜೋಶಿ ಅವರು ಮತ್ತೆ ತಾಕತ್ ಸರ್
ನಾನು ಆಡಿಯೋ ವಿಡಿಯೋ ಯಾರ ಹತ್ರ ಇದೆ ಅವ್ರು ಬಿಡುಗಡೆ ಮಾಡ್ತಾರೆ, ಅಲ್ಲಿವರೆಗೂ ಕಾಯೋಣ.
ಸರ್ ಮತ್ತೆ ಪ್ರಹ್ಲಾದ್ ಜೋಶಿ ಹೇಳಿದ ತಾಕತ್ತು
ಸರ್, ಜೋಶಿ ಅವರು ದಾಖಲೆ ಇದ್ರೆ ಬಿಡುಗಡೆ ಮಾಡಿ ತಾಕತ್ತಿದ್ರೆ ಅಂತ ಹೇಳೋರೆ ಸರ್.
ಆ
ದಾಖಲೆ ಬಿಡುಗಡೆ ಮಾಡ್ಲಿ ತಾಕತ್ತಿದ್ರೆ
ಜೋಶಿ ಅವರು ದಾಖಲೆ ಬಿಡುಗಡೆ ಮಾಡಿ ಅಂತ ಹೇಳೋರು.
ಸರಿ ಆಯಿತು. ಪಾಪ ಜೋಶಿಯರಿಗೆ ತಾಕತ್ತು ಜಾಸ್ತಿ ಇದೆ, ನಮಗೆ ತಾಕತ್ತು ಕಡಿಮೆ ಇದೆ. ಅವರು ಏನು ಹೇಳವ್ರೆ ಅದನ್ನೆಲ್ಲ ಮಾಡ್ಲಿಕ್ಕೆ ಹೇಳಿ ಬಿಡುಗಡೆನ. ನಾವು ತಾಕತ್ತು ಕಡಿಮೆ ಇರೋರು ಆಮೇಲೆ ಬಿಡುಗಡೆ ಮಾಡ್ತೀವಿ.
ಅಲ್ಲ ಸರ್.
ಆದ್ರೆ ಸೂಕ್ತ ಸಂ ದಾಖಲೆ ಬಿಡುಗಡೆ ಮಾಡ್ತೀರಾ ಸರ್?
ಸ ಸಮಯ ಸಂದರ್ಭ ಬಂದಾಗ ಎಲ್ಲವೂ ಬಿಡುಗಡೆ ಆಗುತ್ತೆ. ಅವರೇನು ಹೇಳಿದ್ದಾರೆ, ಕಳೆದ ಒಂದೂವರೆ ವರ್ಷ ಹೇಳಿದರೆಲ್ಲ ಬಿಡುಗಡೆ ಮಾಡೋಕ್ಕೆ ಹೇಳಿ, ಆಮೇಲೆ.